ಅವರಿಗೆ ಭಯ ಆಗಿರ್ಬೇಕು ಅನ್ಸುತ್ತೆ. ಕೇಸರಿ ಕಂಡ್ರೆ ಆ ಕೇಸರಿ ಧರಿಸಿರೋರ ಮೇಲೆ ಮೇಲ್ ಬೀಳ್ತಾರೆ. ಕಮಲದ ಹೂವಿನ ರಾಷ್ಟ್ರೀಯ ಚಿಹ್ನೆ ಒಂದು ನೃತ್ಯ ರೂಪವನ್ನು ಕೊಟ್ಟರೆ ಅದನ್ನ ವಿಚಾರದಲ್ಲಿ ಇಟ್ಟು ಹೆಚ್ಚಿನ ಅವ್ರ ಮೇಲೆ ದ್ವೇಷ ತೀರಿಸುವಂತ ಕೆಲಸ ಮಾಡ್ತಾರೆ. ಅಂದ್ರೆ ಶಾಸಕರಿಗೆ ಭಯ ಆಗಿದೆ. ಅವರು ವೈಯಕ್ತಿಕ ಚುನಾವಣೆ ಇರ್ಬೋದು, ಈಗ ಲೋಕಸಭೆ ಚುನಾವಣೆ ಇರ್ಬೋದು, ಮಾನ್ಯ ಶಾಸಕರನ್ನ ಅಭ್ಯರ್ಥಿ ಮಾಡ್ತಿದ್ದ ಅದೇ ಪಕ್ಷದವ್ರು ಹೇಳಿದ್ರೆ ನಾನು ನಿಲ್ಲಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ ಅನ್ನೋ ಒಂದು ಹೇಳಿಕೆ ಕೊಡ್ತಾರೆ. ಅಂದ್ರೆ ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ NDA ಮೈತ್ರಿಯನ್ನು ನೋಡಿ ಅವರು ಭಯಪಟ್ಟಿದ್ದಾರೆ. ಆ ಕಾರಣಕ್ಕೆ ಕೇಸರಿ ಕಂಡ್ರೆ ಭಯ ಪಡ್ತಾರೆ. ಒಂದು ಕಮಲದ ಹೂವು ಅದು ಚಿಹ್ನೆ, ರಾಷ್ಟ್ರೀಯ ಚಿಹ್ನೆ ಇರ್ಬೋದು, ಆದ್ರೆ ಹೂವಿನ ನೋಡ್ರು ಸಹ ಭಯ ಬೀಳೋ ಪರಿಸ್ಥಿತಿ ಇದ್ದಾರೆ. ಅಂದ್ರೆ ಅವರಿಗೆ ಮುಂದಿನ ಚುನಾವಣೆ, ಲೋಕಸಭಾ ಚುನಾವಣೆ ಏನು ಕೇಸರಿಮಯ ಮತ್ತೆ ಒಂದು ಧ್ವಜದ ಒಂದು ಚಿತ್ರ, ಇದು ನಮ್ಮ ಹೂವಿನ ಚಿತ್ರವನ್ನು ಕಂಡ್ರೆ, ಒಂದು ಕಮಲದ ಹೂವಿನ ಚಿತ್ರ ಕಂಡ್ರೆ ಅವರಿಗೆ ಭಯ ಬೀಳೋ ಪರಿಸ್ಥಿತಿ ಅಂದ್ರೆ ಅವರಿಗೆ ಭಯ ಉಂಟಾಗಿದೆ. ಚುನಾವಣೆ ಎದುರಿಸೋದಕ್ಕೆ ನಮ್ಮ NDA ಮೈತ್ರಿಯ ಬಗ್ಗೆ ಅವರಿಗೆ ಭಯ ಉಂಟಾಗಿದೆ. ಆ ಕಾರಣಕ್ಕೆ ಕಂಡು ಕಂಡಿದ್ದೆಲ್ಲ ಅವರಿಗೆ ಏನೋ ಅಂತಾರಲ್ಲ, ಒಂದು ಗಾದೆ ಇದೆಯಲ್ಲ, ಏನು ಕಂಡಿದ್ದೆಲ್ಲ ಅವರಿಗೆ ಕೆಂಪು ಅಂತ ಕಂಡ್ರೆ ಅದು ಅವ್ರಿಗೆ ಏನೋ ಅಂತ ಉರಿ ಬರುತ್ತೆ. ಆ ಥರದಲ್ಲಿ ಕೇಸರಿ ಮತ್ತೆ ಹೂವನ್ನು ಕಂಡ್ರೆ ಎಲ್ಲಿ ಹೋದ್ರೂ ಸಹ ಅವರಿಗೆ ಪ್ರತಿಕ್ರಿಯೆ ಕೆಟ್ಟದಾಗಿರುತ್ತೆ. ಇದನ್ನು ಖಂಡಿಸಿ ಇನ್ನು ಮುಂದಿನ ಅವರ ಶಾಸಕ ಸ್ಥಾನಕ್ಕೆ ಗೌರವ ಬರಬೇಕು ಅಂದ್ರೆ ಚಿಹ್ನೆಗಳ ಮೂಲಕ ಅವರು ಯೋಚನೆ ಮಾಡಬಾರ್ದು. ರಾಷ್ಟ್ರೀಯ ಚಿಹ್ನೆ, ರಾಷ್ಟ್ರೀಯ ಲಾಂಛನ, ರಾಷ್ಟ್ರೀಯ ಪಕ್ಷಿ, ರಾಷ್ಟ್ರೀಯ ಪ್ರಾಣಿ, ಇದಕ್ಕೊಂದು ನಮ್ಮ ಸಂವಿಧಾನ ಒಂದು ಗೌರವ ಇದೆ. ಆ ಗೌರವವನ್ನ ಫಸ್ಟ್ ಚಿಹ್ನೆ ಮೂಲಕ ಯಾವುದೇ ಪಕ್ಷದ ಚುನಾವಣೆ ಚಿಹ್ನೆ ವಿಚಾರದಲ್ಲಿ ಯೋಚನೆ ಮಾಡಬಾರ್ದು. ಒಂದು ರಾಷ್ಟ್ರೀಯ ಸಂವಿಧಾನ ಕೊಟ್ಟಿರುವಂತ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ಯೋಚನೆ ಮಾಡಿ ತಮ್ಮ ಏನು ಮನಸ್ಥಿತಿಯನ್ನು ಬದಲು ಮಾಡ್ಕೋಬೇಕು. ಜನತೆಗೆ ಏನು ನಾನು ಸಚ್ಚಾರಿತ್ರ, ನನ್ನಷ್ಟು ನಾನು ಇಡೀ ಸಂವಿಧಾನದಲ್ಲಿ, ಇಡೀ ನನ್ನ ಕರ್ನಾಟಕದಲ್ಲಿ ನನ್ನಂತ ಶಾಸಕರು ಯಾರೂ ಇಲ್ಲ, ಸದನವೀರ ಅಂತ ಹೇಳ್ತಾರೆ. ಆದ್ರೆ ಯಕಶ್ಚಿತ್ ಒಂದು ಚಿಹ್ನೆ ವಿಚಾರದಲ್ಲಿ ಸಣ್ಣ ಚಿಕ್ಕ ಹುಡುಗರು ಸಹ ಹೇಳ್ತಾರೆ, ಅದು ರಾಷ್ಟ್ರೀಯ ಮಕ್ಕಳು ಪಾಠ ಮಾಡ್ಬೇಕು ರಾಷ್ಟ್ರೀಯ ಚಿಹ್ನೆ ಹೂವು ಅಂತಾರೆ, ಯಾವ್ದಾದ್ರು ಕಮಲ ಅಂತಾರೆ. ಆದ್ರೆ ಮಗುವಿಗೆ ಮತ್ತೆ ಶಿಕ್ಷಕಿಗೆ ಅದು ರಾಷ್ಟ್ರೀಯ ಚಿಹ್ನೆ ಬಿಜೆಪಿ ಚಿಹ್ನೆ ಅಂತ ಕಾಣಲ್ಲ, ಅದು ಹೂವಿನ ಚಿಹ್ನೆ, ಅದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಹೂವಿನ ಚಿಹ್ನೆ ಅಂತ ಯೋಚನೆ ಮಾಡ್ತಾರೆ. ಯಕಚಿತ್ ಶಾಸಕರು ಒಂದು ಚಿಹ್ನೆಗೋಸ್ಕರ ಇಷ್ಟೊಂದು ಒಂದು ಸಾವಿರಾರು ಜನ ಕೂತಿರಂತ ಮಕ್ಕಳು ಮತ್ತೆ ಶಿಕ್ಷಕರಿಗೆ ಒಂದು ಈ ರೀತಿ ತಮ್ಮ ಉದ್ದಟನ್ನು ತೋರಿಸ್ತಾರೆ ಅಂದ್ರೆ ಇದು ಖಂಡನೀಯ, ನಾಚಿಕೆಗೇಡು. ನಮ್ಮ ಅರಸೀಕೆರೆಯ ಕ್ಷೇತ್ರದ ಜನತೆಯ ನಾಚಿಕೆಗೇಡು.
ಸಂವಿಧಾನ ಕೊಟ್ಟಿರ್ತಕ್ಕಂತಹ ರಾಷ್ಟ್ರೀಯ ಚಿಹ್ನೆಗಳಲ್ಲಿ ಒಂದಾದಂತಹ ಕಮಲದ ಹೂವಿಗೆ ಮಾಡಿರ್ತಕ್ಕಂತಹ ಈ ಅವರು ಪ್ರಚಾರದ ಅಮಲಿಗೋಸ್ಕರ ಈ ರೀತಿಯ ಕೃತ್ಯ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಈ ಸಂವಿಧಾನ ವಿರೋಧಿ ನಡೆಯನ್ನ ಮುಂದಿನ ದಿನಗಳಲ್ಲಾದರೂ ಅವರು ತಿದ್ದುಕೊಂಡು ಸಾರ್ವಜನಿಕ ಜೀವನದಲ್ಲಿರೋರು, ನಾಲ್ಕು ನಾಲ್ಕು ಬಾರಿ ಈ ಕ್ಷೇತ್ರದ ಶಾಸಕರಾಗಿರೋರು, ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಶಾಸಕ ಹೇಗಿರ್ಬೇಕು ಅನ್ನೋದನ್ನ ತಮ್ಮ ಜೊತೆಲಿರ್ತಕ್ಕಂಥ ಶಾಸಕರಿಂದ ಕಲಿತು ಈ ತಾಲೂಕಿಗೆ ಒಳ್ಳೆಯ ಹೆಸರನ್ನ ತರಬೇಕು ಅಂತ ಅವರಲ್ಲಿ ಈ ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಅಲ್ಲ, ಈ ತಾಲೂಕಿನ ಮತದಾರರಾಗಿ, ಈ ತಾಲೂಕಿನ ನಾಗರಿಕರಾಗಿ ಅವರನ್ನು ಕೇಳ್ಕೊಳ್ತಾ ಇದೀವಿ, ತಮ್ಮ ದುರ್ವರ್ತನೆಗಳನ್ನ ಇನ್ನಾದ್ರೂ ಅವ್ರು ತಿದ್ದುಕೊಂಡ್ರೆ ಶಾಸಕರಿಗೂ ಒಳ್ಳೇದು. ಈ ಕ್ಷೇತ್ರದ ಈ ಅರಸೀಕೆರೆ ಅಂದ್ರೆ ಇಡೀ ರಾಜ್ಯದಲ್ಲಿ ಅನೇಕ ಕಾರ್ಯಕ್ಷೇತ್ರಗಳಿಗಾಗಿ ಹೆಸರುವಾಸಿಯಾದಂತಹ ಕ್ಷೇತ್ರ. ಸನ್ಮಾನ್ಯ ಶಿವಲಿಂಗೇಗೌಡರು ಅರಸೀಕೆರೆ ಹೆಸರನ್ನ ಹಾಳು ಮಾಡುವಂತ ಸಾಹಸಕ್ಕೆ ಕೈ ಹಾಕಬಾರ್ದು ಅಂತ ಅವರಲ್ಲಿ ನಾವು ಮನವಿ ಮಾಡ್ಕೋತಾ ಇದೀವಿ. ಜೊತೆಗೆ ನಿಮ್ಮ ವರ್ತನೆಗಳನ್ನ, ನಿಮ್ಮ ದುರ್ವರ್ತನೆಗಳನ್ನ ಬದಲಾಯಿಸ್ಕೊಳ್ಳಿ ಅಂತ ಸಲಹೆ ನೀಡ್ತಾ ಇದ್ದೀವಿ. ಇದೆಲ್ಲದಕ್ಕಿಂತ ಅತ್ಯಂತ ಪ್ರಮುಖವಾಗಿ ನಿನ್ನೆ ಆಗಿರ್ತಕ್ಕಂಥ ಘಟನೆ ಏನಿದೆ, ಅದು ಒಂದು ಶಾಲೆಗೆ ಆಗಿರ್ತಕ್ಕಂಥ ಒಂದು ನೋವು. ಪ್ರಥಮ ಬಹುಮಾನ ಬಂದಿದೆ, ಘೋಷಣೆ ಆಗಿದೆ, ಪ್ರಶಸ್ತಿ ಇಸ್ಕೊಂಡ್ ಬರ್ಬೇಕು. ಆ ಟೈಮಲ್ಲಿ ಕಮಲದ ಹೂವನ್ನು ನೋಡಿರೋ ಕಾರಣಕ್ಕೋಸ್ಕರ ಆ ಶಾಲೆಯ ಬಹುಮಾನವನ್ನ ರದ್ದುಗೊಳಿಸಿ ಆ ಶಾಲೆಯ ಬಹುಮಾನವನ್ನ ಕಿತ್ಕೊಂಡು ಇನ್ನೊಂದು ಶಾಲೆಗೆ ಕೊಡೋದಿದೆಯಲ್ಲ, ಅದನ್ನ ಮನುಕುಲ, ಮಾನವ ಕುಲದ ಯಾವೊಬ್ಬ ಪ್ರಜೆ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಮಾನ್ಯ ತಹಶೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ಆಗ್ರಹ ಮಾಡ್ತೀವಿ, ಆಗಿರ್ತಕ್ಕಂಥ ತಪ್ಪಿಗೆ ನೀವು ಕ್ಷಮೆ, ಸಾರ್ವಜನಿಕ ಕ್ಷಮೆ ಯಾಚನೆ ಮಾಡಬೇಕು. ಜೊತೆಗೆ ಚಂದ್ರಶೇಖರ ಭಾರತಿ ಶಾಲೆಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಯನ್ನ ಅವರಿಗೆ ವಾಪಸ್ ಕೊಡಬೇಕು. ನೀವು ವಾಪಸ್ ಕೊಡದೆ ಹೋದ್ರೆ ಕಾನೂನು ಪ್ರಕ್ರಿಯೆಯನ್ನ ಭಾರತೀಯ ಜನತಾ ಪಾರ್ಟಿ ಕೈಗೊಳ್ಳುತ್ತೆ ಅಂತ ಹೇಳ್ತಾ ಇದ್ದೇವೆ. ಇವೆಲ್ಲದಕ್ಕಿಂತ ನಾನು ನಮ್ಮ ಪತ್ರಿಕಾಗೋಷ್ಠಿಯ ಕೊನೆ ಹಂತದಲ್ಲಿ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ, ಶಾಸಕರು ಮೊನ್ನೆ ಚುನಾವಣೆಯಲ್ಲಿ ವ್ಯಯ ಮಾಡಿದಾರಲ್ಲ, ಮೊನ್ನೆ 4ನೇ ಚುನಾವಣೆ ಗೆಲ್ಲೋದಕ್ಕೆ ಬಹಳ ದುಡ್ಡು ಖರ್ಚು ಮಾಡಿದ್ದಾರೆ ಅಂತ ಅವ್ರ ಜೊತೆಗಿರೋರು ಒಂದಷ್ಟು ಜನ ಹೇಳ್ತಾರೆ. ಆ ದುಡ್ಡನ್ನ ಹೇಗಾದ್ರೂ ಮಾಡಿ ಮುಂದಿನ ಚುನಾವಣೆಗೆ ಬಳಸ್ಕೊಳ್ಳೋ ಕಾರಣಕ್ಕೋಸ್ಕರ ವರ್ಗಾವಣೆ ದಂಧೆಯಲ್ಲಿ ಬ್ಯುಸಿ ಆಗಿದ್ದಾರೆ. ವರ್ಗಾವಣೆ ದಂಧೆಯಲ್ಲಿ ಬ್ಯುಸಿ ಇದ್ದಾರೆ. ಅವರದೇ ಪಕ್ಷದ ಕಾರ್ಯಕರ್ತರು, ಜಿಲ್ಲೆ ಒಳಗಡೆನ ನಾಯಕರು ಅವ್ರಿಗೆ ಅತ್ಯಂತ ಒಂದಷ್ಟು ಆಘಾತ ನೀಡತಕ್ಕಂತ ಒಂದು ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಮಾನ್ಯ ತಹಶೀಲ್ದಾರ್ ಅವರು ಹತಾಶ ಸ್ಥಿತಿಯನ್ನು ತಲುಪಿದ್ದಾರೆ. ನೀವು ನೋಡಿರ್ಬೋದು, ಸನ್ಮಾನ್ಯ ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ SR ವಿಶ್ವನಾಥ್ರವರು ಮಾತಾಡಕ್ ಹೋದಂತ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರಿಗೂ SR ವಿಶ್ವನಾಥ್ರವರ ಪ್ರಶ್ನೆಗೂ, ಸದನದಲ್ಲಿ ಕೇಳುವಂತ ಪ್ರಶ್ನೆಗೂ ಯಾವುದೇ ಸಂಬಂಧ ಇಲ್ಲ. ಇವ್ರು ಎದ್ ನಿಂತು ನಿಮಗೆ ಫೈನಲ್ ಆಗಲ್ಲ ವಿಶ್ವನಾಥ್ರೆ ಅಂತ ಹೇಳ್ತಾರೆ. ಇವರು ಜನತಾ ಬೆಂಗಳೂರಿನಲ್ಲಿ 3 ಸಲ 4 ಸಲ ಗೆದ್ದು ಬಂದಿರ್ತಕ್ಕಂಥ ಶಾಸಕರಿಗೆ, ಅರಸೀಕೆರೆ ಶಾಸಕರಿಗೆ ಯಾವ ರೀತಿ ಉತ್ತರ ಕೊಡಬೇಕಿತ್ತು ಕೊಟ್ಟಿದ್ದಾರೆ. ಬೇರೆ ಒಬ್ರಿಗೆ ನಿಮಗೆ ಫೈನಾನ್ಸು ಹಣಕಾಸು ಅರ್ಥ ಆಗಲ್ಲ ಕುತ್ಕೊಳ್ಳಿ ಅಂತಕ್ಕಂತಹ ಈ ಕ್ಷೇತ್ರದ ಮಹಾಶಯರು, ಮಹಾನುಭಾವರು ಈ ದೇಶದ ರಾಷ್ಟ್ರೀಯ ಚಿಹ್ನೆಗೆ ಸಲ್ಲಿಸಬೇಕಾದಂತಹ ಗೌರವ, ಕೊಡಬೇಕಾದಂತಹ ಗೌರವ ಕೊಡದೆ ಹೋಗಿದ್ದು ಅವರ ಜ್ಞಾನ, ಅವರ ಅಜ್ಞಾನ ಯಾವುದು ಅನ್ನೋದನ್ನ ಅವರೇ ಪ್ರಶ್ನೆ ಮಾಡ್ಕೊಳ್ಳಿ.
ಬಿಟ್ಟು ತ್ರಿವರ್ಣ ಧ್ವಜ ನಾವು ರಾಷ್ಟ್ರೀಯ ಧ್ವಜ ಅಂತ ಅಂದ್ಬಿಟ್ಟು ಆಚರಿಸ್ಕೊಳ್ತೀವಿ, ಬಾವುಟನ ಧ್ವಜಾರೋಹಣ ಮಾಡ್ತೀವಿ. ಆದ್ರೆ ಅದು ಕಾಂಗ್ರೆಸ್ನವರು ನಮ್ಮ ತ್ರಿವರ್ಣ ಧ್ವಜನ ಇಟ್ಕೊಂಡಿದ್ದಾರೆ. ಆ ತ್ರಿವರ್ಣ ಧ್ವಜ ಅದನ್ನು ಆ ಶಾಸಕರ ಲೆಕ್ಕಾಚಾರದಲ್ಲಿ ತ್ರಿವರ್ಣ ಧ್ವಜನ ಆರಿಸಂಗಿಲ್ಲ ಅಂತ ಹೇಳ್ಬೋದು.
ಕಾಂಗ್ರೆಸ್ನವರು ಇವಾಗ ಅದು ಚಕ್ರ ಬಿಟ್ರೆ ಅವ್ರ ಹಸ್ತ ತ್ರಿವರ್ಣ ಧ್ವಜ ಕಾಂಗ್ರೆಸ್ ಆಗುತ್ತೆ. ಅದು ವಿರೋಧಿಸ್ಬೋದಲ್ಲ, ಅದನ್ನು ವಿರೋಧಿಸ್ತಾ ಇಲ್ಲ. ಆಮೇಲೆ ಪಥಚಲನದಲ್ಲಿ ಕಾಂಗ್ರೆಸ್ನವ್ರು ಇರ್ಬೋದು, ಆಮೇಲೆ ಶಾಲಾ ಮಕ್ಳು ಇರ್ಬೋದು, ಧ್ವಜ ವಂದನೆ ಕಾರ್ಯಕ್ರಮದಲ್ಲಿ ಧ್ವಜ ವಂದನೆ ಸಲ್ಲಿಸ್ಬೇಕಾದ್ರೆ ಎರಡು ಕೈ ಎತ್ತಿ ಸಲ್ಯೂಟ್ ಮಾಡ್ತೀವಿ. ಕೈ ಎತ್ತಿ ಸಲ್ಯೂಟ್ ಮಾಡಿದಾಗ ಆ ಕೈನು ತೋರ್ಸಾಗಿಲ್ಲ ಆಗಿರುತ್ತೆ ಶಾಸಕರ ಲೆಕ್ಕಾಚಾರದಲ್ಲಿ. ಅವರಿಗೆ ಬಿಜೆಪಿ ಮಾತ್ರ ಕಣ್ಣಿಗೆ ಕಾಣುತ್ತೆ, ಕಮಲದ ಹೂವು ಬೇರೆ ಏನೂ ಕಣ್ಣಿಗೆ ಕಾಣಲ್ಲ. ಹಾಗಾಗಿ ಮೊನ್ನೆ ರಾಮನವಮಿ ರಾಮಂದು ಪ್ರತಿಷ್ಠಾಪನೆ ಆದಾಗ್ಲಿಂದ ಕೇಸರಿ ಕಂಡಿದ್ದಲ್ಲೆಲ್ಲ ಕೆಂಡಮಂಡಲ ಆಗ್ತಾ ಇದ್ದಾರೆ ಶಾಸಕರು. ಇಡೀ ಹಳ್ಳಿ ಹಳ್ಳಿಯಲ್ಲಿ ಪ್ರತಿಯೊಬ್ಬರು ಸ್ವಯಂ ಪ್ರೇರಿತರಾಗಿ ಹಬ್ಬ ಮಾಡಿದ್ದಾರೆ. ರಾಮನ ಪ್ರತಿಷ್ಠಾಪನೆಯನ್ನ ತಮ್ಮ ಸ್ವಂತ ಮನೆ ಹಬ್ಬದ ತರ ಆಚರಣೆ ಮಾಡಿದ್ದಾರೆ. ಹಾಗಾಗಿ ಶಾಸಕರಿಗೆ ಕೇಸರಿ ಕಂಡ ತಕ್ಷಣ ಕೆಂಡಮಂಡಲ ಆಗ್ತಾ ಇದ್ದಾರೆ. ಹಂಗಾಗಿ ಸ್ವಲ್ಪ ಅವರು ಕಣ್ಣಿಗೆ ಕನ್ನಡಕ ಹಾಕೊಳ್ಳೋದು ಉತ್ತಮ ಅಂತ ಅಂದ್ಬಿಟ್ಟು ಕರಿ ಕನ್ನಡಕ ಧರಿಸಿದ್ರೆ ಕೇಸರಿ ಒಂಥರ ಬೇರೆ ಕಲರ್ ಕಾಣುತ್ತೆ ಅಂತ ನನ್ನ ಭಾವನೆ.